ನೋಡಿ, ಕಬ್ಬಿಣ ಕಾದಾಗಲೇ ಬಡಿಬೇಕು ಅಂತ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತಿನ ಹಾಗೆ ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಆಂತರಿಕವಾಗಿ ಬೆಳವಣಿಗೆಗಳಾಗ್ತಾ ಇದೆ. ಈ ಟೈಮ್ ಬಿಟ್ಟರೆ ಮತ್ತೆ ಸಿಗಲ್ಲ, ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮತ್ತೆ ನೋಡಿ, ಕೆಲವು ಬಾರಿ ಸಿಗುತ್ತೆ ಕೆಲವು ಬಲ, ಆನೆ ಬಲ, ಗಜಬಲ ಅಂತಾರಲ್ಲ, ಅಂತಹ ಬಲ ಸಿಕ್ಕಾಗ ಅದನ್ನು ಬಳಸ್ಕೋಬೇಕು ಅನ್ನುವ ಲೆಕ್ಕಾಚಾರವೇ ಇರುತ್ತೆ. ಅದರಲ್ಲೂ ರಾಜಕೀಯವಾಗಿ ಇಂಥ ಆಪರ್ಚುನಿಟಿಗಳು ಸಿಗೋದಿದೆಯಲ್ಲ, ಪೊಲಿಟಿಷಿಯನ್ಸ್ ಅಂದರೆ ಏನು, ಸಮಯ ಸಾಧಕರು, ಅವರು ಸಮಯಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಈಗ ಸಮಯ ಬಂದಿದೆ, ಸಮಯ ಸಿಕ್ಕಿದೆ, ಬಳಸ್ಕೊತಾ ಇದ್ದಾರೆ. ಹಾಗಾದರೆ ಸಮಯ ಸಿಕ್ಕಿರೋದು ಯಾರಿಗೆ? ಸಿ, ಅದರಲ್ಲೂ ಎರಡು ಟೀಮ್ ಇದೆಯಲ್ಲ, ಯಾರಿಗೆ ಆನೆ ಬಲ ಸಿಕ್ಕಿರೋದು ಯಾರಿಗೆ, ಹಾಗೂ ಇದೇ ಟೈಮ್ ಅಂತ ಬಳಸ್ಕೋತಾ ಇರೋದು ಯಾರು, ಯಾವ ಕಾರಣಕ್ಕಾಗಿ ಅವರಿಗೆ ಇದೇ ಸರಿಯಾದ ಸಮಯ ಅಂತ ಅನಿಸಿದೆ? ಹಾಗೆ ಕಬ್ಬಿಣ ಕಾದಾಗಲೇ ಬಡಿಬೇಕು ಅನ್ನೋ ತೀರ್ಮಾನಕ್ಕೆ ಈಗ ಬರ್ಲಿಕ್ಕೆ ಕಾರಣ ಏನು? ಹೈಕಮಾಂಡನ್ನು ಎದುರಿಸುವಂತಹ ಧೈರ್ಯ ತಂದುಕೊಟ್ಟಿದ್ದು ಯಾವುದು? ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ? ಎಸ್, ಇದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂಥ ಆಂತರಿಕ ಬೆಳವಣಿಗೆಗಳಿದೆಯಲ್ಲ, ನೀವು ಕೆಲವು ದಿನಗಳ ಅಬ್ಸರ್ವ್ ಮಾಡಿ ನೋಡಿ. ಇನ್ನು ಕೆಲವು ದಿನಗಳಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಬಹುಶಃ ನೀವು ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಬೆಳವಣಿಗೆಗಳಿಗೆ ಈಗ ತೆರೆಮರೆಯಲ್ಲಿ ವೇದಿಕೆ ಸಿದ್ಧ ಆಗ್ತಾ ಇದೆ. ಸಿ, ಹದಿಮೂರನೇ ತಾರೀಕೇನೋ ಸಿ ಎಮ್ಮು ಒಂದು ಡಿನ್ನರ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪರಮೇಶ್ವರರು, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ಇವರೆಲ್ಲ ಮೀಟಿಂಗ್ ಮಾಡಿದ್ರು. ಇದಷ್ಟೇ ಅಲ್ಲ, ಪಿಕ್ಚರ್ ಅಭಿ ಬಾಕಿ ಹೈ. ನೀವೇನು ನೋಡ್ತಾ ಇದ್ದೀರಲ್ಲ ಅದು ಟ್ರೈಲರು ಅಲ್ಲ, ಇನ್ನು ಟ್ರೈಲರು ಹೊರಗೆ ಬಂದಿಲ್ಲ. ಭಾಳ ದೊಡ್ಡ ಸಿನಿಮಾ ಈಗ ಕಾದಿದೆ, ನೀವು ನೋಡುವವರಿದ್ದೀರಿ, ಕೆಲವೇ ದಿನಗಳಲ್ಲಿ ನೋಡ್ತೀರಿ. ಯಾಕಂದರೆ ಈ ಟೈಮ್ ಬಿಟ್ಟರೆ ಇಂತಹ ಸಮಯ ಮತ್ತೆ ಸಿಗಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ನಿಂತುಬಿಟ್ಟಿದ್ದಾರೆ. ಯಾರು ನೋಡಿ, ಒಂದು ಕಡೆ ಡಿ ಕೆ ಶಿವಕುಮಾರ್ ಆಂಟಿ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಆಂಟಿ. ಈಗ ಸಮಯ ಕೂಡಿ ಬಂದಿರೋದು ಯಾರಿಗೆ? ಯಾರಿಗೆ ಅಂದರೆ ಯಾರು ಅಗ್ರೆಸಿವ್ ಆಗಿ ಮೂವ್ ಆಗ್ತಾ ಇದ್ದಾರಲ್ಲ ಅವರಿಗೆ. ಈಗ ಡಿನ್ನರ್ ಮೀಟಿಂಗ್ ಕರೆದಿದ್ದಾರಲ್ಲ ಅವರಿಗೆ, ಬೆಂಬಲಿಗರಿಂದ ಸಭೆಗಳ ಮೇಲೆ ಸಭೆ ಮಾಡಿಸ್ತಾ ಇದ್ದಾರಲ್ಲ ಅವರಿಗೆ. ಅಷ್ಟೇ ಅಲ್ಲ, ಸಚಿವ ಸಂಪುಟ ಪುನರ್ರಚನೆ ಮಾಡಿಯೇ ಸಿದ್ಧ ಅಂತ ಈಗ ಸಿದ್ಧರಾಗಿ ನಿಂತಿದ್ದಾರಲ್ಲ ಅದೇ ಸಿದ್ದರಾಮಯ್ಯನವರಿಗೆ. ಏನು ಟೈಮ್ ಬಂತು ಅವ್ರಿಗೀಗ? ಹಾಗೆ ಅವರಿಗೆ ಈ ಸಮಯ ಅವರಿಗೆ ಅನುಕೂಲಕರ ಹೇಗೆ? ನಾ ಹೇಳ್ತೀನಿ ನಿಮಗೆ, ಕಾರಣ ಕೊಟ್ಟು ಹೇಳ್ತೀನಿ, ನೀವು ನೂರಕ್ಕೆ ನೂರು ಒಪ್ತೀರಿ ಇದನ್ನು. ಮತ್ತು ಡಿ ಕೆ ಶಿವಕುಮಾರ್ ಕೂಡ ಸೈಲೆಂಟ್ ಆಗ್ಲಿಕ್ಕೆ ಅದೇ ಕಾರಣ. ಈಗ ತಲೆ ಹಾಕಬಾರ್ದು ಅಂತಲೇ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಮತ್ತು ಯಾವಾಗ ಸಂಪೂರ್ಣ ಬಲ ಎದುರಾಳಿಯ ಬೆನ್ನ ಹಿಂದೆ ಇದ್ದಾಗ ಯಾವುದೇ ಬಲ ಇಲ್ಲದೆ ನಾನು ದಾಳಿಗೆ ಹೋದರೆ ಸೋಲ್ತೀನಿ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿ ಅವ್ರು ದಾಳಿ ಮಾಡ್ತಾ ಇಲ್ಲ, ಸೈಲೆಂಟಾಗಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇದು ಸಮಯ ಅಲ್ಲ, ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ ಅಂತ ಅವ್ರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವರಿಗೆ ಅಂತಹ ಬಲವನ್ನು ತಂದುಕೊಟ್ಟಿರೋದು ಯಾವುದು?
ಬೇರೆ ಯಾವುದೂ ಅಲ್ಲ. ನಾನು ನಿಮಗೊಂದು ಅಂಕಿಅಂಶ ಹೇಳ್ತೀನಿ. ಈ ಅಂಕಿಅಂಶ ಕೇಳಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವುದು ಸಿದ್ದರಾಮಯ್ಯನವರಿಗೆ ಇಂತಹ ದೊಡ್ಡ ಬಲವನ್ನು ತಂದುಕೊಟ್ಟಿರೋದು, ಭೀಮ ಬಲವನ್ನು ತಂದುಕೊಟ್ಟಿರೋದು, ಆನೆ ಬಲ ತಂದುಕೊಟ್ಟಿರೋದು ಅಂತ ನಿಮಗೆ ನೀವೇ ಹೇಳ್ಬಿಡ್ತೀರಿ, ನೀವೇ ಕಮೆಂಟ್ ಮಾಡ್ತೀರಿ. ಮತ್ತೊಂದು ಡೇಟ್ ಕೂಡ ನಾನು ಹೇಳ್ತೀನಿ, ಆ ದಿನಾಂಕ ಕೇಳಿದ್ರು ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ, ನಾನು ಮೊದಲನೇದಾಗಿ ನಿಮಗೆ ಹೇಳುವಂತಹ ಅಂಕಿಅಂಶ ಇದು ಕೆಲವು ಸಮುದಾಯಗಳಿಗೆ ಸಂಬಂಧಪಟ್ಟದ್ದು. ಯಾವ್ಯಾವ ಸಮುದಾಯ ನಾ ಹೇಳ್ತಾ ಹೋದರೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕೆಲವು ಸಮುದಾಯಗಳ ಹೆಸರನ್ನು ನೀವು ಕೇಳದೆಯೂ ಇರ್ಬೋದು, ಅಂತಹ ಸಮುದಾಯಗಳ ಹೆಸರುಗಳು ಕೂಡ ಇದೆ. ಬಟ್ ಅವೆಲ್ಲವೂ ಕೂಡ ಇದರಲ್ಲಿ ಬಹಳ ಇಂಪಾರ್ಟೆಂಟೇ. ನೋಡಿ, ನೀವು ದುಸಾದ್ ಅಥವಾ ಪಾಸ್ವಾನ್ ಅನ್ನುವಂಥ ಸಮುದಾಯದ ಹೆಸರು ಕೇಳಿರ್ಬೋದು. ಅದು ಎಸ್ ಸಿ ಎಲ್ ಬರುತ್ತೆ ಬಿಹಾರದಲ್ಲಿ. Five point three one percent ಇದಾರಲ್ಲ ಅವರು. ಇನ್ಫ್ಯಾಕ್ಟ್ ದಲಿತರು ಮಹಾದಲಿತರು ಅಂತಲೇ ಎರಡು ಸಮುದಾಯ ಇದೆ ಅಲ್ಲಿ ಅಲ್ಲಿ ಅಂದರೆ ಎಸ್ ಸಿ ಅಲ್ಲೇ ಎರಡಿದೆ, ದಲಿತ್ ಆ್ಯಂಡ್ ಮಹಾದಲಿತ್ ಅಂತೇಳಿ. ಅದರಲ್ಲಿ ನೋಡಿ, ಎಸ್ ಸಿ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಆರು ಐದು ಪರ್ಸೆಂಟ್ ಇದ್ದಾರೆ. ಇದರಲ್ಲಿ ಅಂದರೆ ಮಹಾದಲಿತ್ ಅಲ್ಲಿ ಬರ್ತಾರಲ್ಲ, ಬಂಟರ್, ಬೌರಿ, ಭೋಕ್ತಾ, ಧೋಬಿ, ಪಾಸಿ, ಚಮ್ಮಾರ್, ದುಸಾದ್, ಇವರೆಲ್ಲರೂ ಕೂಡ ಸೇರ್ಕೊಂಡಿರುವಂಥದ್ದು. ಇನ್ನು O B C O B C ಮತ್ತು ಇ ಬಿ ಸಿ ಅತ್ಯಂತ ಹಿಂದುಳಿದ ವರ್ಗ ಅಂತ ಏನು ಬರುತ್ತೆ ಅದು, ಅದರಲ್ಲಿ ಕುರ್ಮಿ, ಕುಶ್ವಾ, ಯಾದವ ಯಾದವ ಬಹಳ ಮೇಜರ್ ಇದ್ದಾರೆ. ಅವರೆಷ್ಟಿದ್ದಾರೆ ಅಂದರೆ ಅರವತ್ತ್ಮೂರು ಪರ್ಸೆಂಟ್ ಇದ್ದಾರೆ. ಮತ್ತು ನೋಡಿ, ಸಣ್ಣ ಪುಟ್ಟ ಈಗ ಬ್ರಾಹ್ಮಣರೊಂದು ಮೂರುವರೆ ಪರ್ಸೆಂಟ್ ಇದ್ದಾರೆ, ಭೂಮಿಹಾರೊಂದು ಮೂರು ಪರ್ಸೆಂಟ್ ಇದ್ದಾರೆ, ಕಯಸ್ತ ಒಂದು ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದಾರೆ, ಹೀಗೆಲ್ಲ ಇದ್ದಾರೆ. ಆದರೆ ಇದಿದೆಯಲ್ಲ, ನಾನು ಹೇಳದ್ನಲ್ಲ ಈಗ ಅರವತ್ತ್ಮೂರು ಪರ್ಸೆಂಟು ಯಾರು? ಇ ಬಿ ಸಿ ಹಾಗೂ ಒ ಬಿ ಸಿ ಹಿಂದುಳಿದ ವರ್ಗ. ಅದೇ ಬಿಹಾರದಲ್ಲಿ ಅತಿ ದೊಡ್ಡ ಸಮುದಾಯ. ಹಾಗೂ ನೋಡಿ, ಅಲ್ಲೇನಾದರೂ ಕಾಂಗ್ರೆಸ್ ನಂಬ್ಕೊಂಡು ಹೋಗ್ತಿರೋದೇ ಹಿಂದುಳಿದ ವರ್ಗದ ಮತಗಳನ್ನ, ದಲಿತರ ಮತಗಳನ್ನ, ಅಲ್ಪಸಂಖ್ಯಾತರ ಮತಗಳನ್ನ. ಹೀಗಿರುವಾಗ ಅಲ್ಲೇನಾದರೂ ಒ ಬಿ ಸಿ ಹಾಗೂ ಇ ಬಿ ಸಿ ಅವರೇನಾದರೂ ಡಿಸ್ಟರ್ಬ್ ಆದರೆ ಅಲ್ಲಿಗೆ ಕಾಂಗ್ರೆಸ್ಗೆ ಸೋಲು ಕಟ್ಟಿಟ್ಟ ಬುತ್ತಿ. ಇದು ಕಾಂಗ್ರೆಸ್ಗೂ ಚೆನ್ನಾಗಿ ಗೊತ್ತಿದೆ. ಮತ್ತು ರಾಹುಲ್ ಗಾಂಧಿಯವರು ಇವತ್ತೂ ಕೂಡ ಹೈಕಮಾಂಡ್ನ ಇತರ ಎಲ್ಲ ನಾಯಕರಿಗೂ ಹೇಳೋದು, ನೋಡಿ, ಸಿದ್ದರಾಮಯ್ಯನವರು O B C leader, Ahinda leader, ಅವ್ರನ್ನ ಡಿಸ್ಟರ್ಬ್ ಮಾಡಕೂಡ್ದು ಅನ್ನೋದು ಇದೇ ಹಿನ್ನೆಲೆಯಲ್ಲಿ. ಅದರಲ್ಲೂ ಕೂಡ ಬಿಹಾರದ ಚುನಾವಣೆ ಕಣ್ಣೆದುರುಗಡೆ ಇರುವಾಗ ಸಿದ್ದರಾಮಯ್ಯನವ್ರನ್ನ ಡಿಸ್ಟರ್ಬ್ ಮಾಡೋದಾಗಲಿ, ಅವ್ರನ್ನ ಅವಮಾನಿಸೋದಾಗಲಿ, ಅಥವಾ ಅವರಿಗೆ ಡಿ ಏನೋ ಸಮಸ್ಯೆ ಆಗೋ ಥರ, ಮುಜುಗರ ಉಂಟು ಮಾಡೋ ಥರ ಯಾವುದೇ ತೀರ್ಮಾನವನ್ನು ಯಾವುದೇ ಕಾರಣಕ್ಕೂ ಮಾಡಲ್ಲ. ಇದು ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಅರವತ್ತ್ಮೂರು ಪರ್ಸೆಂಟ್ ಒ ಬಿ ಸಿ ಹಾಗೂ ಇ ಬಿ ಸಿ ಮತದಾರರಿರುವಾಗ ಸಿದ್ದರಾಮಯ್ಯವ್ರನ್ನ ಟಚ್ ಮಾಡ್ತಾರೇನ್ರಿ? ಅದಕ್ಕೆ ಸಿದ್ದರಾಮಯ್ಯವರು ಇದೇ ಟೈಮ್, ಇದು ನನ್ನ ಟೈಮ್ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗ ಅವರು ಡಿನ್ನರ್ ಮೀಟಿಂಗ್ ಕರೆದಿರೋದು. ಅದಕ್ಕೆ ಅವರು ನಾನು ಸಚಿವ ಸಂಪುಟ ಪುನರ್ರಚನೆ ಮಾಡಿಯೇ ಸಿದ್ಧ ಅಂತ ತೀರ್ಮಾನ ಮಾಡ್ಕೊಂಡು ನಿಂತಿರೋದು. ಇದೇ ಕಾರಣಕ್ಕಾಗಿ siddaramaiahನವರು ಮುಂದಿನ ಎಲ್ಲ ಪ್ಲಾನ್ನ ರೆಡಿ ಮಾಡಿಬಿಟ್ಟಿದ್ದಾರೆ. Plan A, plan B, plan C ಎಲ್ಲ ರೆಡಿ ಆಗ್ಬಿಟ್ಟಿದೆ. ಬಹುಶಃ ಇನ್ನು ಒಂದು ತಿಂಗಳು ನೋಡಿ, ನಾನು ನಿಮ್ಗೆ ಹೇಳ್ದೆ ಡೇಟ್ ಹೇಳ್ತೀನಿ ಅಂತ ಹೇಳಿದೆ, ಎರಡು ಡೇಟ್ ಹೇಳ್ತೀನಿ. ಈ ಎರಡು ಡೇಟು siddaramaiahನವರಿಗೆ ಬಹಳ ಇಂಪಾರ್ಟೆಂಟ್. ಈ ಎರಡು ಡೇಟ್ಗಳು ಬಹುಶಃ ಮುಂದಿನ ಎರಡೂವರೆ ವರ್ಷದ ಅವರ ರಾಜಕೀಯ ಭವಿಷ್ಯವನ್ನೇ ತೀರ್ಮಾನ ಮಾಡುವಂಥದ್ದು. ಒಂದು ನವೆಂಬರ್ ಆರು, ಮತ್ತೊಂದು ನವೆಂಬರ್ ಹನ್ನೊಂದು. ಯಾವುದು ಅಂದರೆ ನೋಡಿ, ನವೆಂಬರ್ ಆರನೇ ತಾರೀಕು ಬಿಹಾರದಲ್ಲಿ ಮೊದಲನೇ ಹಂತದ ಚುನಾವಣೆ ನಡೆಯುತ್ತೆ, ನವೆಂಬರ್ ಹನ್ನೊಂದನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ಈ ಚುನಾವಣೆ ಆಗುವ ಒಳಗಾಗಿ siddaramaiahನವರು ತಮ್ಮ ಕುರ್ಚಿಯನ್ನು ಗಟ್ಟಿ ಮಾಡ್ಕೋಬೇಕು. ಅದಕ್ಕೆ ಬೇಕಾದ ತಯಾರಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಮಿಂಚಿನ ವೇಗದಲ್ಲಿ, ಶರವೇಗದಲ್ಲಿ ಜಾತಿ ಗಣತಿ ಮಾಡ್ತಿರೋದು ಅದೇ ಕಾರಣಕ್ಕಾಗಿ. ಅಲ್ಲಿ ಎಲೆಕ್ಷನ್ ಮುಗಿಯೋದ್ರೊಳಗೆ ಇಲ್ಲಿ ಜಾತಿ ಗಣತಿ ರೆಡಿಯಾಗಿ ರಿಪೋರ್ಟ್ ಇಟ್ಕೊಂಡು ನೋಡಿ, ಕರ್ನಾಟಕದಲ್ಲಿ ಅಹಿಂದ ವರ್ಗಗಳೇ ಹೆಚ್ಚಿರೋದು, ನಾನು ಅಹಿಂದ ಲೀಡರ್, ನನ್ನ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ, ಇಂಡೈರೆಕ್ಟಾಗಿ ಮೆಸೇಜ್ ಪಾಸ್ ಮಾಡ್ತಾರೆ. ಸೊ ಹೀಗಾಗಿ siddaramaiahನವರೀಗ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಬಿಹಾರದ ಚುನಾವಣೆ ಮುಗಿಯೋದ್ರ ಒಳಗಾಗಿ ತಮ್ಮ ಕುರ್ಚಿಯನ್ನು ಗಟ್ಟಿ ಮಾಡ್ಕೋತಾರೆ, ಸಚಿವ ಸಂಪುಟ ಪುನರ್ರಚನೆ ಮಾಡ್ತಾರೆ ಹಾಗೂ ತಮಗೆ ಬೇಕಾದವ್ರನ್ನ ಆಯಕಟ್ಟಿನ ಸ್ಥಾನಗಳಿಗೆ ತರ್ತಾರೆ. ಅದು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಆಗಿರ್ಬೋದು, ಹೆಚ್ಚುವರಿ ಡಿ ಸಿ ಎಂ ಆಗಿರ್ಬೋದು, ಎಲ್ಲವನ್ನು ಮಾಡಿ ಮುಗಿಸುವ ಪ್ಲಾನ್ನ ಮಾಡ್ಕೊಂಡು ನಿಂತಿದ್ದಾರೆ. ಹೈಕಮಾಂಡ್ ಕೂಡ ಏನು ಮಾಡ್ಲಿಕ್ಕಾಗಲ್ಲ, ಈಗ ನೋ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಅರಿತೇ siddaramaiahನವರು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ. siddaramaiahನವರ ಈ ಸ್ಟ್ರಾಟಜಿ, ಈ ಕಾರ್ಯತಂತ್ರ ವರ್ಕ್ ಆಗಬಹುದಾ? ಬಿಹಾರದ ಚುನಾವಣೆ ಮುಗಿಯೋದ್ರ ಒಳಗಾಗಿಯೇ ಅವರು ತಮ್ಮ ಕುರ್ಚಿಯನ್ನು ಗಟ್ಟಿ ಮಾಡ್ಕೊಳ್ಬಹುದಾ? ಸಿ, ಮುಖ್ಯಮಂತ್ರಿಗಳ ಪರಮಾಧಿಕಾರ ಇದೆ, ಅವರು ಅಗ್ರೆಸಿವ್ ಆಗಿ ಮಾಡಲಿಕ್ಕೆ ಮುಂದುವರಿತಾರೆ, ಮಾಡಬೇಡಿ ಅಂತಲೇ ಅಡ್ಡ ಹಾಕೊಂಡು ನಿಲ್ಲಕ್ಕಾಗುತ್ತಾ? ಈವನ್ ಡಿ ಕೆ ಶಿವಕುಮಾರ್ ಕೂಡ ಈಗ ಬೆಂಬಲಿಗರಿಂದ ರಾಜೀನಾಮೆ ಕೊಡಿಸೋದಿರಲಿ, ಅವರೇ ರಾಜೀನಾಮೆ ಕೊಟ್ಟರು ಈಗ ಹೈಕಮಾಂಡ್ ಆ ಕಡೆ ತಲೆ ಹಾಕಲ್ಲ, siddaramaiahನವ್ರನ್ನ ಡಿಸ್ಟರ್ಬ್ ಮಾಡಲ್ಲ. ಇದೇ ಕಾರಣಕ್ಕಾಗಿ siddaramaiahನವರು ಅಗ್ರೆಸಿವ್ ಮೂವ್ನ ಮುಂದಿಟ್ಟಿದ್ದಾರೆ. ಇದು ವರ್ಕ್ ಆಗಬಹುದಾ? siddaramaiahನವರು ಇದರಿಂದಾಗಿ ರಾಜಕೀಯವಾಗಿ ಲಾಭವನ್ನು ಪಡೆಯಬಹುದಾ? ಇನ್ನೂ ಎರಡೂವರೆ ವರ್ಷ ಮುಖ್ಯಮಂತ್ರಿ ಕುರ್ಚಿ ಗಟ್ಟಿ ಆಗಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.